ಅವರೆಕಾಳು ಸೀಸನಲ್ಲಿ ಹಿತಕಿದ ಬೇಳೆ ಸಾರು ಮಾಡಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಹೇಳಿ. ನಾನು ಮೊದಲು ಅವರೆಕಾಳು ತಿಂತಿರಲಿಲ್ಲ, ಹಿತಕಿದ ಬೇಳೆ ಅದೆಲ್ಲ ನನಗೆ ವಾಯು ಅಂತೇಳಿ. ಒಂದು ಸರಿ ನಾನು ಈ ಥರ ಮಸಾಲ ಮಾಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಅದು ಯಾವುದೇ ಥರ ಸಮಸ್ಯೆ ಕಾಡಲಿಲ್ಲ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ತುಂಬ ಚೆನ್ನಾಗಾಗುತ್ತೆ ಈ ಮೆಥಡಲ್ಲಿ ಮಾಡಿದ್ರೆ.
Hello, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಿತಕಿದ ಬೇಳೆ ಸಾಂಬಾರನ್ನ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಹಿತಕಿದ ಬೇಳೆನ ಒಂದು ಬಾಕ್ಸಷ್ಟು ಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಇದಿಷ್ಟು ರುಬ್ಬಲಿಕ್ಕೆ ಒಂದು ಇಂಚು ಶುಂಠಿ, ಒಂದು ಇಡೀ ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ, ಒಂದು ಆರು ಲವಂಗ, ಒಂದು ಇಡೀ ಒಂದು ಫುಲ್ಲು ಈರುಳ್ಳಿ, ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಗಸಗಸೆ, ಒಂದು ಇಡೀ ಕೊತ್ತಂಬರಿ ಸೊಪ್ಪು. ಈ ಕಡೆ ಇದು ಧನಿಯಾ ಪೌಡ್ರು, ಇದು ನಮ್ಮ ಮನೇಲೇ ಮಾಡಿರುವಂತಹ ಧನಿಯಾ ಪುಡಿ. ಇದು ಒಂದು ಬೌಲ್ ಕಾಯಿ. ಇದಿಷ್ಟು ಹುರ್ಕೊಂಡು ರುಬ್ಕೊಳ್ತೀನಿ. ಇದು ಒಗ್ಗರಣೆಗೆ ಕರಿಬೇವು, ಈರುಳ್ಳಿ, ಟೊಮೆಟೊ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಎಣ್ಣೆ, ಸಾಸಿವೆ, ಉಪ್ಪು. ಈಗ ಒಂದು ಕುಕ್ಕರ್ನ ಬಿಸಿ ಇಟ್ಕೊಂಡಿದ್ದೀನಿ. ಇದೇ ಕುಕ್ಕರಲ್ಲಿ ಸಾಂಬಾರು ಮಾಡ್ತೀನಿ. ಹಾಗಾಗಿ ಮೊದಲಿಗೆ ನಾನು ಈ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿಕೊಂಡು ಇದಿಷ್ಟನ್ನು ಹುರ್ಕೊಳ್ತೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಬೆಳ್ಳುಳ್ಳಿ, ಈಗ ಈರುಳ್ಳಿ. ಇದು ಸಣ್ಣ ಉರಿಲಿ ಚೆನ್ನಾಗಿ ಹುರಿದ್ರೇ ಸಾಂಬಾರು ರುಚಿ ಬರೋದು. ಈಗ ಈರುಳ್ಳಿ ಕೂಡ ಬಾಡಿಸ್ತಾ ಇದ್ದೀನಿ. ಮೆಣಸು ಒಂದು ಬಿಟ್ಟಿದೆ, ಒಂದು ಹತ್ತರಿಂದ ಹನ್ನೆರಡು ಮೆಣಸು, ಕರಿಮೆಣಸು. ಈಗ ಈರುಳ್ಳಿ ಕೂಡ ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ಇದಕ್ಕೆ ನಾನು ಹಸಿಮೆಣಸು ಹಾಗೆ ಶುಂಠಿ ಇದೆರಡನ್ನು ಒಂದು ಎರಡು ನಿಮಿಷ ಬಾಡಿಸ್ಕೊಳ್ತೀನಿ. ಈ ಇಟ್ಕೊಂಡಿರೋಂತಹ ಈ ಮಸಾಲ ಪದಾರ್ಥಗಳು. ಇವಾಗ ಇದಕ್ಕೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇದು ಇಷ್ಟ ಆಗಿದೆ, ಒಂದು ಎರಡು ನಿಮಿಷ ಕೊತ್ತಂಬರಿ ಬಾಡಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈಗ ಇದಿಷ್ಟು ತಣ್ಣಗಾದಮೇಲೆ ಈಗ ಇದಕ್ಕೆ ನಾನು ಗಸಗಸೆನ ನಾನು ಎಣ್ಣೆಯಲ್ಲಿ ಹಾಕಿದರೆ ಅದು ಅಂಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಡೈರೆಕ್ಟ್ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೊಂದು ಬೌಲ್ ಕ ತೆಂಗಿನ ತುರಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಧನಿಯಾ ಪುಡಿ, ಸಾಂಬಾರು ಮಸಾಲ, ಇದು ಸಾಂಬಾರು ಪುಡಿ ಕೂಡ ಎರಡು ಸ್ಪೂನ್ ಆ್ಯಡ್ ಮಾಡಿದ್ದೀನಿ. ಇದು ತಣ್ಣಗಾದಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಈಗ ಇದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಸಾಸಿವೆ ಚಿಟಪಟ ಅಂದಮೇಲೆ, ಸಾಸಿವೆ ಚಿಟಪಟ ಅಂದಿಲ್ಲ ಅಂದರೆ ಅದೊಂಥರ ಕಹಿ ವಾಸನೆ ಬರುತ್ತೆ. ಈಗ ಕರಿಬೇವು, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ನೋಡಿಕೊಂಡು ಉಪ್ಪು. ಈಗ ಇದಕ್ಕೆ ಅವರೆಕಾಳನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಅವರೆಕಾಳು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಹಾಗೆ ಅವರೆಕಾಳು ಕೂಡ ಬೇಗ ಸ್ಮ್ಯಾಶ್ ಆಗಲ್ಲ. ಎಣ್ಣೆಯಲ್ಲಿ ಬಾಡಿಸಿದಂತಹ ಅವರೆಕಾಳಿಗೆ ರುಬ್ಬಿಟ್ಕೊಂಡಿರೋಂತಹ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ನೀರನ್ನ ನೋಡಿಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ತೆಳ್ಳಗೆ ಇರಲಿ ಅಂತೇಳಿ ಸಡನ್ನಾಗಿ ಪೂರಾ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಅದು ರುಚಿ ಚೆನ್ನಾಗಿರಲ್ಲ. ಸ್ವಲ್ಪ ಎಣ್ಣೆಯಲ್ಲೇ ಮಸಾಲ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ನೀರು ಆ್ಯಡ್ ಮಾಡಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಜಾಸ್ತಿ ನೀರು ಆ್ಯಡ್ ಮಾಡಿದ್ರೆ ಈ ಎಲ್ಲ ಮಸಾಲ ರುಚಿ ನೀಟಾಗಿ ಬಿಟ್ಕೊಂಡಿರಲ್ಲ. ಒಂದು ಎರಡು ನಿಮಿಷ ಇದೇ ಇಷ್ಟು ನೀರಿನಲ್ಲೇ ಈ ಮಸಾಲ ಎಲ್ಲ ಸ್ವಲ್ಪ ಬೇಯ್ಕೊಳ್ಳಿ. ಈಗ ಮಸಾಲ ಸ್ವಲ್ಪ ಹಸಿ ವಾಸನೆ ಕಡಿಮೆ ಆಗಿದೆ. ಈಗ ಇದಕ್ಕೆ ನಾವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು. ನನಗಿನ್ನೂ ಸ್ವಲ್ಪ ನೀರು ಬೇಕು. ನಾನು ನಮ್ಮನೇಲಿ ಸ್ವಲ್ಪ ತೆಳುಗೆ ಸಾಂಬಾರು ಇಷ್ಟಪಡೋದ್ರಿಂದ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ನನಗೆ ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಆ್ಯಡ್ ಮಾಡೋದಕ್ಕೆ ಇವತ್ತು ಬೇಡ ಅನ್ನಿಸ್ತು, ಹಾಗಾಗಿ ಆ್ಯಡ್ ಮಾಡಿಲ್ಲ. ಬೇಕು ಅಂದರೆ ಆಲೂಗಡ್ಡೆ ಬದನೆಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ಈ ಟೈಮಲ್ಲಿ ಉಪ್ಪು ನೋಡಿಕೊಂಡು, ಉಪ್ಪು ಕಡಿಮೆ ಆಗಿದ್ದರೆ ನಾನು ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು. ಉಪ್ಪೆಲ್ಲ ಕರೆಕ್ಟಾಗಿದೆ, ನನಗೇನು ಆ್ಯಡ್ ಮಾಡೋದು ಬೇಡ. ನಾನು ಕರೆಕ್ಟಾಗಿ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಕುಕ್ಕರ್ ಹಾಕಿ ವಿಷಲ್ ಕೂಗಿಸ್ಕೊಳ್ಳಲ್ಲ, ಒಂದು ಕುಕ್ ಒಂದು ವಿಷಲ್ ಬರೋವರೆಗೂ ಸ್ಟಾಪ್ ಮಾಡಿಬಿಡ್ತೀನಿ. ವಿಷಲ್ ಬರೋಕ್ಕೆ ಮುಂಚೆನೇ ಆಫ್ ಮಾಡ್ತೀನಿ.
ಯಾರು ವಿಷಲ್ನ ಹೊಡೆಸಿಲ್ಲ ನಾನು, ಹಾಗೇ. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಕಾಳು ಕೂಡ ವಿಷಲ್ ಹೊಡೆಸಿಲ್ಲ ಅಂದರೆ ಈ ಥರ ಇರುತ್ತೆ. ವಿಷಲ್ ಹೊಡೆಸಿದ್ವಿ ಅಂದರೆ ಕಾಳೆಲ್ಲ ಮೆತ್ತಗಾಗಿ ಪಾಯಸ ಥರ ಆಗೋಗ್ಬಿಡುತ್ತೆ. ಸಾಂಬಾರು ನೋಡಲಿಕ್ಕೆ ತುಂಬ ಚೆನ್ನಾಗಾಗಿದೆ. ಈಗ ಇದನ್ನು ನಾನು ಒಂದು ಕುದಿ ಕುದಿಸ್ತೀನಿ, ಆಗ ರುಚಿ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಲಿಡ್ ಓಪನ್ ಮಾಡಿ ಒಂದು ಕುದಿ ಕುದಿಸ್ಕೊಳ್ತೀನಿ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗಿದೆ, ನೋಡ್ತಾ ಇದ್ದೀರಲ್ಲ.
ನೋಡಿದ್ರಲ್ಲ, ಇದು ಒಂದು ರೀತಿ ಹಿತ್ಕಿನ ಬೇಳೆ ಸಾಂಬಾರು. ಈ ಇನ್ನೊಂದು ಥರನೂ ಕೂಡ ಮಾಡ್ತೀನಿ, ಅದನ್ನು ಕೂಡ ನೆಕ್ಸ್ಟ್ ನೆಕ್ಸ್ಟು ಇನ್ನೊಂದು ಟೈಮ್ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you for watching.